Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹೆಣ್ಮಕ್ಳಿಗೆ ಆಭರಣ ಒಡವೆಗಳು ಎಷ್ಟು ಚಂದಾನೋ ಹಾಗೆ ಒಂದು ಮನೆಗೆ ಗಿಡಗಳು ಅಷ್ಟು ಚಂದ. ನಮ್ಮ ಮನೆಯಲ್ಲಿ ಇವಾಗ ನಾವು ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗಿದ್ಮೇಲೆ ನಮ್ಮ ಹತ್ರ ಗಿಡಗಳು ಇರಲಿಲ್ಲ. ಇದ್ದಿದ್ದು ಕೂಡ ವಿಂಟರ್ ಆಗಿರೋದ್ರಿಂದ ಸ್ವಲ್ಪ ಅದು ಬಾಡ್ ಹೋಗಿತ್ತು. ಆವಾಗ ನಾವು ಒಂದ್ಸಲ ಶಿಫ್ಟ್ ಆಗಿದ್ವಿ, ವೆದರ್ ಚೇಂಜ್ ಆಯಿತು, ಹಾಗೆಲ್ಲ ಆಯಿತು. ಇಂಡೋರ್ ಪ್ಲಾಂಟ್ಸ್ ಇತ್ತು. ಹಾಗಾಗಿ ನಾವು ಇವಾಗ ಒಂದು ಬಾಲ್ಕನಿಯನ್ನ ನಾನು ಫುಲ್ ಗಾರ್ಡನಿಂಗ್ ತರ ಮಾಡುವ ಅಂತ ಹೇಳಿ ಸ್ವಲ್ಪ ಗಿಡಗಳನ್ನ ತಗೊಂಡ್ ಬಂದೆ. ಮಲ್ಲಿಗೆ ಗಿಡ, ಹಾಗೆ ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲ ತಗೊಂಡ್ ಬಂದಿದ್ವಿ ನರ್ಸರಿಗೆ ಹೋಗ್ಬಿಟ್ಟು. ಹಾಗೆ ನಾನು ತುಂಬಾ ಗಾರ್ಡನಿಂಗ್ ವಿಡಿಯೋಸ್ನೆಲ್ಲ ನೋಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ. ಅದರಿಂದ ನನಗೆ ಈ ಗಿಡಗಳನ್ನ ಬೆಳೆಸ್ಲಿಕ್ಕೆ ಸಹಾಯ ಆಗ್ಬೋದು ಅನ್ಕೊಂಡಿದ್ದೀನಿ. ನೋಡುವ ಹೇಗಾಗುತ್ತೆ ಅಂತ ಹೇಳಿ. ಯಾರಾದ್ರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಇದು ನಾನು ಸ್ಕೂಲಿಂದ ಬಂದಿದ ಮೇಲೆ ಈವ್ನಿಂಗ್ ಗಿಡಗಳನ್ನೆಲ್ಲ ಒಂದ್ಸಲ ನೋಡ್ತಾ ಇದ್ದೀನಿ. ಇದನ್ನ ಪಾಟಲ್ಲಿ ಹಾಕ್ಬಿಟ್ಟು ಒಂದಿನ ಆಯ್ತು. ಸೊ ಹೀಗಿದೆ ಇವಾಗ ಇದು. ಈ ಪಾಟನ್ನ ನಾನು ಈ ತರನೇ ಇಟ್ಟಿದ್ದೀನಿ, ಮಣ್ಣುಗಳನ್ನೆಲ್ಲ ಕಲಸ್ಲಿಕ್ಕೆ ಏನಾದ್ರೂ ಮಿಕ್ಸ್ ಮಾಡ್ಲಿಕ್ಕೆಲ್ಲ ಆಗುತ್ತೆ ಅಂತ. ಇವಾಗ ಇದು ಈ ಗಿಡಗಳಿಗೆಲ್ಲ ನಾನು ಒಂದು ದೊಡ್ಡ ಪಾಟ್ ಎಲ್ಲ ತಗೊಳ್ಬೇಕು. ಸೊ ಇವಾಗ ಸದ್ಯಕ್ಕೆ ಇದನ್ನ ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ, ದಾಸವಾಳ ಗಿಡ ಮತ್ತೆ ಈ ಹೂವ ಕೂಡ. ಸೊ ಹಾಗೆ ಇವತ್ತು ನಾನು ಈವ್ನಿಂಗ್ ಏನೆಲ್ಲ ಮಾಡಿದೆ, ಹೇಗಿತ್ತು ನಮ್ಮ ಡೇ ಅಂತ ಹೇಳಿ, ಇದೊಂದು ಈವ್ನಿಂಗ್ ವ್ಲಾಗ್ ಅಂತಾನೆ ಹೇಳ್ಬಹುದು. ಹೇಗಿತ್ತು ಅಂತ ಹೇಳಿ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರುವಂತ ಎಲ್ಲಾರ್ಗು ತುಂಬಾ ತುಂಬಾ thanks. ನಾನು ರಾಗಿ ಹಾಲಿನ ಜ್ಯೂಸ್ನ ವಿಡಿಯೋನ ಮಾಡಿದ್ದೆ, ಅದನ್ನ ತುಂಬಾ ಜನ ನೋಡ್ತಾ ಇದ್ದೀರಾ, ಲೈಕ್ ಕೂಡ ಮಾಡ್ತಾ ಇದ್ದೀರಾ. ಸೊ ಯಾರು ನೋಡಿಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ನೋಡಿ. ಹಾಗೆ ನಾನೊಂದು ಫೇಶಿಯಲ್ ಬಗ್ಗೆ ಕೂಡ, ಫೇಸ್ ಪ್ಯಾಕ್ ಬಗ್ಗೆ ಕೂಡ ವಿಡಿಯೋನ ಹಾಕಿದ್ದೀನಿ, ಅದಕ್ಕೂ ಕೂಡ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಯಾರಾದ್ರೂ ಹೊಸಬರಾಗಿದ್ರೆ ಆ ವಿಡಿಯೋನು ಕೂಡ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ನಮಗೆ 3 ಬಾಲ್ಕನಿ ಇದೆ. ಸೊ ಒಂದು ಬಾಲ್ಕನಿಯಲ್ಲಿ ನಾನು ಗಿಡಗಳನ್ನ ಇಟ್ಕೋಬೇಕು ಅಂತ ಹೇಳಿ ಅನ್ಕೊಂಡಿದ್ದೀನಿ. ನೋಡುವ ಏನಾಗುತ್ತೆ ಅಂತ ಹೇಳಿ. ಸೊ ಗಿಡಗಳನ್ನೆಲ್ಲ ನೋಡ್ಕೊಂಡು ಬಂದಿದ್ಮೇಲೆ ಮಕ್ಕಳಿಗೆ ಹಾಲು ಮತ್ತೆ ಬಿಸ್ಕೆಟನ್ನು ಕೊಟ್ಟೆ. ಅವರು ಸ್ಕೂಲಿಂದ ಬಂದಿದ್ರಲ್ವಾ, ತಿಂದ್ಬಿಟ್ಟು ಹೋಮ್ವರ್ಕ್ ಮಾಡಿಕೊಂಡು ಅವರು ಆಟ ಆಡ್ಲಿಕ್ಕೆ ಹೋಗ್ತಾರೆ. ಇವಾಗ ನೈಟ್ಗೆ ಅಂತ ಹೇಳಿ ನಾನು ಎಗ್ ಬುರ್ಜಿ ಮಾಡುವ ಅಂತ ಮಾಡ್ತಾ ಇದ್ದೀನಿ. ಬಟ್ ಆ ಟೈಮಲ್ಲಿ ನನಗೆ ಮಾವಿನ ಹಣ್ಣಿನ ಸಾಸಿವೆ ತಿನ್ನಬೇಕು ಅಂತ ಹೇಳಿ ಆಸೆ ಆಯಿತು.
ಯಾರ್ದು ವಿಡಿಯೋ ನೋಡ್ತಾ ಇರುವಾಗ ಅವರು ಸಾಸಿವೆ ಮಾಡಿಬಿಟ್ಟು ತೋರಿಸ್ತಾ ಇದ್ರು, ಹಾಗಾಗಿ ನನಗೆ ತಿನ್ಬೇಕು ಅಂತ ಅನ್ಸಿತ್ತು. ಬಟ್ ನನ್ನ ಹತ್ರ ಮಾವಿನ ಹಣ್ಣು ಇರಲಿಲ್ಲ, ಮಾವಿನಕಾಯಿ ಸ್ವಲ್ಪ ಹಣ್ಣಾಗ್ತಾ ಇರುವಂಥದ್ದಿತ್ತು, ಅದು ಹುಳಿಯಾಗಿತ್ತು. ಸೊ ಹಾಗಾಗಿ ನಾನಿವಾಗ ಮಾಡ್ತಾ ಇದ್ದೀನಿ. ಮಾವಿನಕಾಯಿನ ಬೇಯಿಸ್ಲಿಕ್ಕೆ ಇಟ್ಬಿಟ್ಟು ಅದಕ್ಕೆ ತೆಂಗಿನಕಾಯಿ ತುರಿ, 2 ಒಣಮೆಣಸಿನ್ಕಾಯಿ, ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕಿದ್ರೆ ಒಳ್ಳೇದು, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಸಾಸಿವೆ, ಸಾಸಿವೆನ ಹುರ್ಕೋಬಾರ್ದು, ಹಾಗೇನೆ ಅದನ್ನೆಲ್ಲ ಒಂದು ಪೇಸ್ಟ್ ಮಾಡ್ಕೋಬೇಕು. ಮತ್ತೆ ಮಾವಿನಕಾಯಿನ ಈ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾಗಿದ್ಮೇಲೆ ರುಬ್ಬಿಟ್ಕೊಂಡಿದ್ನಲ್ವ ಅದನ್ನ ಇದಕ್ಕೆ ಹಾಕೋಬೇಕು, ಬೇಯಿಸ್ಕೊಂಡಿರೋದಕ್ಕೆ. ಇವಾಗ ಸೈಡಲ್ಲಿ ನಂದು ಎಗ್ ಬುರ್ಜಿ ಕೂಡ ರೆಡಿ ಆಯಿತು. ಸೊ ನನ್ನ ಮಕ್ಕಳಿಗೆ ಈ ಥರ ಎಗ್ ಬುರ್ಜಿ ಅಂದರೆ ತುಂಬ ಇಷ್ಟ. ಇದನ್ನ ಮಾಡಿದರೆ ನಾನು ಅವ್ರಿಗೆ ಊಟ ಮಾಡಿಸ್ಬೇಕು ಅಂತ ಇಲ್ಲ, ಅವರೇ ತಿಂತಾರೆ. ಇವಾಗ ನೋಡಿ ಇದು ಬೆಂದಿದೆ. ಬೆಂದಿದ ಮೇಲೆ ನಾನು ಇದಕ್ಕೆ ಈ ಮಸಾಲೆನ ಮಾಡಿಟ್ಕೊಂಡಿದ್ನಲ್ವ ಅದನ್ನ ಹಾಕೊಳ್ತಾ ಇದ್ದೀನಿ. ಮಾವಿನ ಹಣ್ಣಿನ ಸೀಸನಲ್ಲಿ ದಿನಾಲು ಮಾವಿನ ಹಣ್ಣಿನ ಸಾಸಿವೆ ಕೊಟ್ಟರು ನಾನು ಅದರಲ್ಲೇ ಊಟ ಮಾಡ್ತೀನಿ, ನನಗಂತೂ ತುಂಬ ಇಷ್ಟ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಥರನೇನಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಮತ್ತೆ ಬೆಲ್ಲ. ಬೆಲ್ಲ ಅನ್ನೋದು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕೋಬಹುದು. ಅಂದ್ರೆ ಸಿಹಿ ಜಾಸ್ತಿ ಇಷ್ಟ ಆಗುತ್ತೆ ಅನ್ನೋರು ಜಾಸ್ತಿ ಹಾಕೋಬಹುದು, ಇಲ್ಲ ಸಿಹಿ ಕಮ್ಮಿ ಇಷ್ಟ ಆಗುತ್ತೆ ಅನ್ನೋರು ಕಮ್ಮಿ ಹಾಕೋಬಹುದು. ಮತ್ತೆ ಇದಕ್ಕೆ ಉಪ್ಪು, ಹುಳಿ, ಖಾರ ಮತ್ತೆ ಸಿಹಿ ಅದೆಲ್ಲ ಸಮಾನವಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು ಕುದಿ ಬರ್ಲಿಕ್ಕೆ ಇಟ್ಬಿಟ್ಟು ನಾವು ಒಗ್ಗರಣೆ ಮಾಡ್ಕೊಳ್ಳುವ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಾಸಿವೆ, ಮತ್ತೆ ಒಂದು ಹಸಿಮೆಣಸಿನ್ಕಾಯಿನ ಆ ಥರ ಹಾಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕೋಬೇಕು. ಹಾಗೆ ಇವಾಗ ಇಂಗನ್ನ ಹಾಕೊಳ್ತಾ ಇದ್ದೀನಿ. ಆಫ್ ಮಾಡಿದ್ಮೇಲೆ ಸ್ವಲ್ಪನೇ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಅದು ಬೇಗ ಚಟಪಟ ಅಂತ ಅಂದ್ಬಿಡ್ತು. ಹಾಗೆ ಇವಾಗ ಇದಕ್ಕೆ ಈ ಒಗ್ಗರಣೆನ ಹಾಕೋದು. ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಇವಾಗ್ಲೂ ಕೂಡ ನನಗೆ ಬಾಯಲ್ಲಿ ನೀರು ಬರ್ತಾ ಇತ್ತು. ನನ್ಗಂತೂ ತುಂಬಾ ಇಷ್ಟ. ಇವಾಗ ನಾನು ಊಟ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಜಾಸ್ತಿ ಖಾರ ಹಾಕಿರ್ಲಿಲ್ಲ, ಸೊ ಹಾಗಾಗಿ ನಾನಿಲ್ಲಿ ಮಜ್ಜಿಗೆ ಮೆಣಸನ್ನ ಹುರ್ಕೊಂಡಿದ್ದೀನಿ. ಅದು ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ತುಂಬಾ ಖುಷಿ ಅನ್ಸಿತ್ತು. ಸೊ ಇದು ಇವತ್ತಿನ ಈ ವ್ಲಾಗಲ್ಲಿ ಇಷ್ಟೇನೆ. ಸೊ ಯಾರೆಲ್ಲ ನನ್ನ ಚಾನೆಲ್ನ ನೋಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಅವ್ರಿಗೆಲ್ಲ ತುಂಬ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಈ ವ್ಲಾಗ್ ನಿಮ್ಗೆ ಹೇಗನ್ಸಿತ್ತು ಅಂತ ಹೇಳಿ ಕಮೆಂಟ್ ಮಾಡಿಬಿಟ್ಟು ತಿಳಿಸೋದನ್ನ ಮರಿಬೇಡಿ. ಹೀಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, bye.